ಕರ್ನಾಟಕ ರಾಜ್ಯವು ತಲೆ ತಗ್ಗಿಸುವ ರೀತಿಯ ಉನ್ನತ ಮಟ್ಟದ ಅಧಿಕಾರಿಗಳು ವರ್ತಿಸ್ತಿರೋದು ನೋಡಿದ್ರೆ ಆತಂಕ ಮತ್ತು ಭಯವನ್ನು ತಂದೊಡ್ಡುತ್ತಾ ಇದೆ. ದಯಮಾಡಿ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಗಮನಿಸಬೇಕಾದಂಥ ವಿಚಾರ. ಹೆಣ್ಣು ಮಕ್ಕಳ ಸಂರಕ್ಷಣೆ ವಿಷಯದಲ್ಲಿ ಬೇಟಿ ಬಚಾವೋ ಬೇಟಿ ಪಡಾವೋ ಕಾರ್ಯಕ್ರಮ ತಂದಂಥ ಪ್ರಧಾನಿಯವರು ಗಮನಿಸಬೇಕಾದಂತಹ ಅಂಶ. ಯಾಕೆ ಅಂತ ಹೇಳಿದರೆ, ಈ IPS Ramachandra Rao ಎಂಥ ದಗಾಕೋರನ್ರಿ ಇವನು, ಯಾವ ರೀತಿಯ ವಿಕೃತ ಕಾಮಿ ಅಂತ ಅನ್ನಿಸುವ ರೀತಿಯಲ್ಲಿ ಅವನು ಇಲಾಖೆಯನ್ನು ದುರ್ಬಳಕೆ ಮಾಡಿಕೊಂಡಿರೋದು ನೋಡಿದ್ರೆ ಗಾಬರಿ ಹಿಡಿದೋಗುತ್ತೆ. ದಯಮಾಡಿ ರಾಹುಲ್ ಗಾಂಧಿ ತತ್ಕ್ಷಣ ಗೃಹ ಮಂತ್ರಿಗಳಿಗೆ ಏನು ಹೇಳ್ತಾರೋ ಅಥವಾ ಮುಖ್ಯಮಂತ್ರಿಗಳು ಏನು ಹೇಳ್ತಾರೋ ಅಥವಾ ಉಪಮುಖ್ಯಮಂತ್ರಿಗಳಿಗೆ ಏನು ಹೇಳ್ತಾರೋ ಗೊತ್ತಿಲ್ಲ, ಆಡಳಿತವನ್ನು ಸುಧಾರಿಸಬೇಕು. ಭೀತಿಗೊಳಗಾಗಿದ್ದೇವೆ. ಅತ್ಯಂತ ಕಡು ಭ್ರಷ್ಟರಾಗಿರುವಂಥ ಅಬಕಾರಿ ಇಲಾಖೆಯಲ್ಲಿ SP ತಗಲಾಕೊಂಡಿದ್ದಾರೆ. ಕಾಮದ ಆಟದಲ್ಲೇ DGP ಇದ್ದ. ಇವರೆಲ್ಲ ಸಾಮಾನ್ಯ ಜನರಿಗೆ ಯಾವ ನ್ಯಾಯವನ್ನು ಕೊಡ್ತಾರೆ? ಎಂಥ ಅಲ್ಕಟ್ ಜನ ಇವರು, ಏನಂತ ಹೇಳ್ಬೇಕು ಇವರಿಗೆ? ತನ್ನ ಮಗಳನ್ನು ಬಿಟ್ಟು ಗೋಲ್ಡ್ ಸ್ಮಗಲ್ ಮಾಡ್ಕೊಬಂದು ನನಗೇನೂ ಗೊತ್ತಿಲ್ಲ ಈ ವಿಚಾರಕ್ಕೆ ಅಂತ ಹೇಳಿ ವಿಕೃತ ನಾಟಕ ಆಡುವ ಈ ಮನುಷ್ಯ ಎಂಥ ನಾಟಕ ಆಡ್ತಾನ್ರಿ ಜನ. ದಯಮಾಡಿ ಇಂಥವ್ರನ್ನ ಕ್ಷಮಿಸಬಾರ್ದು. ಮತ್ತೆ ನಾವು ಕೂಡ ಪ್ರತಿಭಟನೆಯನ್ನು ಮಾಡುವವರೇ ಇವರ ವಿರುದ್ಧ. ಕಪ್ಪಾವುಟ ಅಲ್ಲ, ಮಖಕ್ಕೆ ಮಸಿ ಬೆಳಿಬೇಕು ಎಲ್ಲಂದ್ರಲ್ಲಿ. ಇವರು ಹೆಣ್ಣು ಮಕ್ಕಳ ಮಾನ ಪ್ರಾಣ ಸಂರಕ್ಷಿಸುತ್ತೇವೆ ಅಂತ ರಿಂಗ್ ಟೋನ್ ಬೇರೆ ಮಾಡ್ಕೊಂಡಿದ್ದಾರೆ. ಕೇಮಿಲ್ದೇ ಇರೋ ಕಪಿಗಳು ಏನ್ ಮಾಡ್ತಾರೆ? ಒಬ್ಬ DGP, Director General of Police, is a culprit. ಮಹಿಳೆಯರ ವಿಷಯದಲ್ಲಿ, ಮಕ್ಕಳ ವಿಷಯದಲ್ಲಿ ಈ ರೀತಿಯ ವರ್ತನೆ, ಇಲಾಖೆಯ ಚೇಂಬರಲ್ಲಿ ಈ ರೀತಿಯ ವರ್ತನೆ ಅಸಹ್ಯ.
ಅಲ್ಲಿ ಬೆಳಗಾವಿಯಲ್ಲಿ. ನೋ, ಅದ್ರ ಬಗ್ಗೆ ನಾವು ಅಡ್ವೊಕೇಟ್ ಮಾತಾಡಿ ನಾವು ಇದು ಕ್ರಮ ತಗೊಳ್ತೀವಿ. ಇದು ನಮಗೆ ಶಾಕಿಂಗ್, it's all fabricated, ಸುಳ್ಳು ಇದು. ಆ ವಿಡಿಯೋ ಎಲ್ಲ ಸುಳ್ಳು ಅಂತ ಅನ್ಕೊಂಡು.
ನಿಮ್ಗೆ ಸುಳಿವೇನಾದ್ರು ಇತ್ತಾ ಸರ್?
ಇದ್ರ ಬಗ್ಗೆ ನಮ್ಗೇನು ಐಡಿಯಾ ಇಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ. ಆಗಿದ್ರೆ ಅದು ಗೊತ್ತಾಗುತ್ತೆ.
ಇದ್ರ ಬಗ್ಗೆ ತನಿಖೆ ಆಗ್ಬೇಕಂತೀರಾ?
ತನಿಖೆ ಆಗ್ಬೇಕು. ಇಲ್ಲ, ಈ ತರ ಸುಳ್ಳು ಮಾಹಿತಿ ಹಬ್ಬಿಸ್ತಾ ಇದ್ರು.
ಇದು ಈಗ ಮಾಡಿರ್ಲ್ವಂತೆ, ಬ್ಲ್ಯಾಕ್ ಮೇಲ್ ಅಂತೆ, ಅದ್ಯಾವಾಗಲೂ ಮಾಡಿದಂತೆ. ಏನ್ ಡ್ರೆಸ್ ಹಾಕ್ಬಿಟ್ಟು ಮಾಡ್ತಾರ ಬ್ಲ್ಯಾಕ್ ಮೇಲ್ ಮಾಡೋರು? ಇಂಥ ವಿಕೃತಿಯನ್ನ ಯಾರಿಂದಲೂ ಸಹಿಸಕ್ಕಾಗಲ್ಲ. ರಾಹುಲ್ ಗಾಂಧಿಗೆ ದಯಮಾಡಿ, we are requesting personally, ಮಲ್ಲಿಕಾರ್ಜುನ ಖರ್ಗೆ ನಮ್ಮ ಕರ್ನಾಟಕದವರು, ಕಾಂಗ್ರೆಸ್ಸಿನ ಅಧ್ಯಕ್ಷ ಸ್ಥಾನದಲ್ಲಿರ್ತಕ್ಕಂಥವ್ರು, ದಯಮಾಡಿ ಇಂಥ ವಿಕೃತಿಯನ್ನು ಈಚೆಗಾಕಿ. ಅದೇ ರೀತಿಯಾಗಿ ಗೌರವಾನ್ವಿತ ನಮ್ಮ ಪ್ರಧಾನಮಂತ್ರಿಯನ್ನು ಕೇಳ್ಕೊಳ್ಳೋದು, ಇಂಥವರು ಒಬ್ಬರು ಕೂಡ ಪೊಲೀಸ್ ಸರ್ವಿಸ್ಗೆ ಕಳಂಕದಾಯಕವಾದಂಥ ವ್ಯಕ್ತಿತ್ವ ಇರೋರನ್ನ ದಯಮಾಡಿ ಒದ್ದೋಡಿಸಿ. ಅಮಿತ್ ಶಾ ಅವರಿಗೂ ರಿಕ್ವೆಸ್ಟ್ ಮಾಡೋದು, ದಯಮಾಡಿ ಇಂಥವರನ್ನು ಒದ್ದೋಡಿಸಿ. ಎಲ್ಲಕ್ಕಿಂತ ಹೆಚ್ಚಾಗಿ ರಾಷ್ಟ್ರಪತಿಯವರು ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಈ ಪ್ರಧಾನಮಂತ್ರಿಯವರಿಗೆ ಈ ದೇಶದ ಘನತೆಯನ್ನು ಸಂರಕ್ಷಿಸುವ ನಿಟ್ಟಿನಲ್ಲಿ ಬರೀತಿದ್ದೇವೆ, ರಾಷ್ಟ್ರಪತಿಗೂ ಬರೀತಿದ್ದೇವೆ. ಈ ಥರದ ವಿಕೃತಿಗಳನ್ನ ಸಹಿಸ್ಕೊಳ್ಳಿಕ್ಕಾಗತ್ತಾ ಜನಸಾಮಾನ್ಯರು? ಅಸಹ್ಯ ಅನಿಸ್ತಾ ಇದೆ, ಹೆದರಿಕೆ ಸ್ಟಾರ್ಟ್ ಆಗಿದೆ, ಭೀತಿ ಸ್ಟಾರ್ಟ್ ಆಗಿದೆ ಜನಸಾಮಾನ್ಯರಲ್ಲಿ. ಏನಾದರೂ ಕೆಲಸ ಆಗಬೇಕು ಅಂತ ಹೇಳಿದರೆ ಹೋಗಿ ಈ ಥರ DGP ಅವ್ರ ಹತ್ರ ಹೋಗ್ಬಿಟ್ಟು ಕಿಸ್ ಹೊಡ್ಸ್ಕೊಂಡ್ರೆ ಸಾಕು. ಏನು ಇದು, ಎಂಥ ಅಲ್ಕೆಟ್ಟ ಸಂಸ್ಕೃತಿ, ಏನು ಕರ್ನಾಟಕದ ಜನ ಎಲ್ಲವನ್ನೂ ಸಹಿಸ್ಕೋತದೆ ಅನ್ನುವಂಥ ರೀತಿಯಲ್ಲಿ ವರ್ತಿಸ್ತಿದ್ದಾರೆ. ಇದನ್ನೆಲ್ಲ ನಾವು ಸಹಿಸಲ್ಲ. ಕಂಡಲ್ಲಿ ನಿಮಗೆ ಕ್ಯಾಕ್ರಿ ಸುಗಿತೀವಿ. ಹಾಗಾಗಿ ಅಷ್ಟೋ ಇಷ್ಟೋ ಪ್ರಾಮಾಣಿಕವಾಗಿ ಘನತೆಯಿಂದ ಕೆಲಸ ಮಾಡ್ತಿರುವ ಕಾಕಿಗಳಿಗೆ ಅವಮಾನ ಇದು. ಕಾಕಿ ಬಟ್ಟೆಗಳನ್ನು ಸ್ವಾಭಿಮಾನದಿಂದ ಶಾಂತಿ ಸಾಂಕೇತವಾಗಿ ಧರಿಸ್ತಿರೋರಿಗೆಲ್ಲ ಅವಮಾನ. ಅಷ್ಟೋ ಇಷ್ಟೋ ಪ್ರಾಮಾಣಿಕವಾಗಿ ಬದುಕುವವರಿಗೂ ಅವಮಾನ. ಎಲ್ಲರೂ ಹೇಳ್ತಿದ್ರು ಇಷ್ಟಿಷ್ಟು ಇಷ್ಟಿಷ್ಟು ದುಡ್ಡನ್ನು ಟೇಷನ್ ಕೊಡಬೇಕು ಅಂತೇಳಿ. ಇದನ್ನು ನೋಡಿದ ಮೇಲೆ ತನ್ನ ನೈತಿಕವಾಗಿ ಇಲ್ಲದು ಅಲ್ಲದವನು ಇನ್ನೇನು ಮಾಡಬಲ್ಲ. ಈ ದೇಶವನ್ನು ಅಸಮಾನತೆಗೆ ತಳ್ಳಬಹುದಾದಂಥದ್ದು ಮತ್ತು ಹೆಣ್ಣು ಮಕ್ಕಳನ್ನು ದುರುಪಯೋಗ ಪಡಿಸ್ಕೊಳ್ಳುವಂಥ ವಿಕೃತನೊಬ್ಬ DGP. ಈಗ ಪರಮೇಶ್ವರ್ ಗೃಹ ಮಂತ್ರಿಗಳು ಹೇಳ್ಬೋದು, ನನಗೇನು ಗೊತ್ತಿಲ್ಲ, ಅದನ್ನು ತರಿಸ್ಕೊಂಡು ಆಮೇಲೆ ನೋಡ್ತೀನಿ ಅಂತ. ಇದು ಸಾಧ್ಯ ಇಲ್ಲ, ಈ ರೀತಿಯ ವರ್ತನೆ ಸಾಧ್ಯ ಇಲ್ಲ. ಗಂಭೀರವಾಗಿ ಯೋಚಿಸುವ ಪ್ರಕ್ರಿಯೆಯಲ್ಲಿ ನಾವಿರಬೇಕು. ಈ ಅಸಹನೀಯವಾದಂಥ ಮಟ್ಟದಲ್ಲಿ ಹೋಗ್ತಾ ಇರೋದು ಸಹಿಸಕ್ಕಾಗ್ತಾ ಇಲ್ಲ. ಏನೋ ಗುತ್ತಿಗೆಯಲ್ಲಿ ಅದರಲ್ಲಿ ಇದರಲ್ಲಿ ಪರ್ಸೆಂಟೇಜನ್ನು ಕಿತ್ಕೊಳ್ಳುವಂಥದ್ದು ನಡೀತಿತ್ತು, ನಡೀತಾ ಇದೆ, ಮುಂದೆ ಏನೋ ನಡೀಬೋದು. ಆದರೆ ಈ ಥರ ಏನು ಇವರೆಲ್ಲ ಹೆಚ್ಚೋಗ್ಲಿಕ್ಕೆ ಕಾರಣ ಆಗಿರೋದು ಏನು? ನಮ್ಮಗಳ ಹಣವನ್ನು ತಿಂದು ಕೊಬ್ಬಿ ವಿಕೃತ ರಾಜರ ರೀತಿ ವರ್ತಿಸ್ತಾ ಇದ್ದಾರಲ್ಲ, ನಮ್ಮ ಹಣ ತಗೊಂಡು ನಮ್ಮ ತೆರಿಗೆ ಹಣ ಅಂತ ತಿನ್ಕೊಂಡು ಥೂ ಇವ್ರ ಜನ್ಮಕ್ಕೆ ಯಾವ ಭಾಷೆಯಲ್ಲಿ ಇವ್ರಿಗೆ ಬೈಬೇಕು ಗೊತ್ತಾಗ್ತಾ ಇಲ್ಲ ನಮಗೆ. ಯಾವ ವಿವೇಕ ಇಲ್ಲದೆ ಇರುವಂಥವ್ರು, ಯಾವ ವಿರೋಧ ಪಕ್ಷದವ್ರು ಏನು ಮಾಡ್ತಿದ್ದಾರೆ ಸರ್? ಈ ಕ್ಷಣ ಬೀದಿಗಿಳಿಬೇಕು. ಸಿದ್ದರಾಮಯ್ಯನವರು ಕ್ಷಮಿಸ್ತಾರೆ, ನಂಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ರೆ ನಮ್ಮ ಜೀವ ಹೋದಂಗೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದರೆ ಪ್ರತಿಯೊಬ್ಬರೂ ಕೂಡ ರಾಹುಲ್ ಗಾಂಧಿ ತಗೊಳ್ತಾರೋ ಬಿಡ್ತಾರೋ, ರಾಷ್ಟ್ರಪತಿಗಂತೂ ಬರೀತಾ ಬರ್ತೀವಿ. ರಾಹುಲ್ ಗಾಂಧಿ ಬರಲೇಬೇಕು ಇಂತಹ ವಿಕೃತಿಯನ್ನು ತಡಿಲಿಕ್ಕೆ ಅಂತ ಹೇಳಿ ವಿನಂತಿಸ್ತೇವೆ. ಅದೇ ರೀತಿಯಾಗಿ ಸೋನಿಯಾ ಗಾಂಧಿ ಹೆಣ್ಣು ಮಕ್ಕಳ ವಿಷಯದಲ್ಲಿ ನಾನು ಪ್ರತಿನಿಧಿಸ್ತೀನಿ, ನಾನು ಪ್ರತಿಧ್ವನಿಸ್ತೀನಿ ಅಂತ ಇದ್ದಾಗ ಅವರು ಧ್ವನಿಸಲೇಬೇಕು. ಪ್ರಿಯಾಂಕಾ ಗಾಂಧಿಯೂ ಕೂಡ ಧ್ವನಿ ಎತ್ತಲೇಬೇಕು. ಯಾಕೆ ಅಂತ ಹೇಳಿದರೆ ಇದೊಂದು ವಿಕೃತಿಯನ್ನು ನಾವು ಸಹಿಸಕ್ಕಾಗದೇ ಇರುವ ಸಂದರ್ಭದಲ್ಲಿದ್ದೇವೆ. ಯಾರು ಬೇಕಾದರೂ ಹೋಗಿ ಯಾರ ಮೇಲೆ ಬೇಕಾದ್ರೂ ದೂರನ್ನು ಕೊಟ್ಟು ತನ್ನ ದೇಹವನ್ನು ಈ DGP ಒಳಗೆ ಮಾರಿ ನಂತರ ಹೇಗೆ ಬೇಕಾದರೂ ಆಗ ವರ್ತಿಸ್ಬೋದು. ಇದೊಂದು ಆಶ್ಚರ್ಯಕರವಾದಂಥ ಅಂಶ. ಇಂಥ ವಿಕೃತಿ ಒಬ್ಬ ಸೇರ್ಕೊಬಿಟ್ರೆ ಕೆಳಹಂತದ IPS ಅಧಿಕಾರಿಗಳು ಏನಾಗಬೇಕು? ಯಪ್ಪ, ನೆನೆಸ್ಕೊಂಡ್ರೆ ಗಾಬರಿ ಆಗುತ್ತೆ, ನೋವಾಗುತ್ತೆ. ಇದೊಂದು ವಿಕೃತಿ, ಇದನ್ನ ಟಾಲರೇಟ್ ಮಾಡಲ್ಲ. ಕ್ಷಣಾರ್ಧದಲ್ಲಿ ಪತ್ರ ಬರೀತೀನಿ.